ಮತ್ತೊಮ್ಮೆ ಈ ವಾರದ ನೋಟಾ ಕಾರ್ಯಕ್ರಮಕ್ಕೆ ಅಭಿಪ್ರಾಯ ಹಂಚ್ಕೊಳ್ಳಕ್ಕೆ ಬಂದಿದ್ದೀನಿ. ಇತ್ತೀಚೆಗೆ ಒಂದು ದೊಡ್ಡ ಮಟ್ಟದ ಚುನಾವಣಾ ಆಯೋಗದ ಕುರಿತಂತೆ ದೊಡ್ಡ ಮಟ್ಟದ ಚರ್ಚೆ ನಡೀತಾ ಇದೆ. ಅದರ ವಿಶ್ವಾಸಾರ್ಹತೆ ಬಗ್ಗೆ, ಅದರ ಅಕೌಂಟಬಿಲಿಟಿ, ಅದರ ಆ ಪಕ್ಷಪಾತ ನಿಲುವಿನ ಬಗ್ಗೆ ಚರ್ಚೆಗಳು ನಡೀತಾ ಇದ್ದಾವೆ. ಯಾಕಂದ್ರೆ ಇದು ಮುಂಚೆ ಗೊತ್ತಿರುವಂತದ್ದೇ, ಮುಂಚೆಯಿಂದನೂ ಕಾಂಗ್ರೆಸ್ ಕಾಲದಿಂದನೂ ಅಂದ್ರೆ ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದಿಂದನೂ ಸಹ ಚುನಾವಣಾ ಆಯೋಗದ ಬ ವಿಶ್ವಾಸಾರ್ಹತೆ ಬಗ್ಗೆ, ಅದರ ಪಕ್ಷಪಾತ ನೀತಿಯ ಬಗ್ಗೆ ಪ್ರಶ್ನೆಗಳಿದ್ದು, ಆ ಅನೇಕ ಸಂದರ್ಭದಲ್ಲಿ ಯಾವ್ದೋ ಆಡಳಿತದಲ್ಲಿರುವಂತಹ ಪಕ್ಷದ ಪರವಾಗಿ ಅವ್ರು ಮಾತನಾಡ್ತಾರೆ ಮತ್ತು ವಿರೋಧ ಪಕ್ಷಗಳಿಗೆ ಅನಾನುಕೂಲ ಆಗುವಂತೆ ಮತ್ತು ಆಡಳಿತ ಪಕ್ಷಗಳಿಗೆ ಅನುಕೂಲ ಆಗುವಂತ ರೀತಿಯಲ್ಲಿ ಅವರು ಮಾತಾಡ್ತಾರೆ ಅನ್ನುವಂಥದ್ದು ಆರೋಪಗಳಿದ್ದು, ಅದು ಅನೇಕ ಅದಕ್ಕೆ ಉದಾಹರಣೆಗಳು ಕೂಡ ಇದ್ದಿದ್ದನ್ನು ಕೂಡ ನೋಡ್ತಾ ಇದೀವಿ. ಆ ಕಾಲಕ್ಕೂ ಮತಗಟ್ಟೆಗಳ ರಿಗ್ಗಿಂಗ್ ಆಗ್ತಾ ಇದ್ದನ್ನು ಕೂಡ ನೋಡ್ತಾ ಇದ್ದೀವಿ. ಡೂಪ್ಲಿಕೇಟ್ ಮತದಾರರು ಆಗ್ಲೂ ಇದ್ರು, ಈಗ್ಲೂ ಇದ್ದಾರೆ. ಇವೆಲ್ಲವೂ ಇದ್ದಂತ ಸಂದರ್ಭಗಳು ಇದ್ವು. ಆದ್ರೆ ಅದೆಂದೂ ಸಹ ಒಂದು ಆಡಳಿತ ಪಕ್ಷದ ಅಡಿಯಾಳಾಗಿ ಒಂದು ಒಂದು ಪರ್ಮನೆಂಟ್, ಒಂದು ಶಾಶ್ವತವಾದಂತಹ ವಿದ್ಯಮಾನ ಆಗಿರ್ಲಿಲ್ಲ. ಅದು ಅನೇಕ ಸಂದರ್ಭದಲ್ಲಿ ತನ್ನದೇ ಆದ ರೀತಿಯಲ್ಲಿ ವಿವೇಚನೆಯನ್ನ ಬಳಸಿ ಕೆಲಸ ಮಾಡ್ತಿದ್ದನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಮತ್ತು ಟಿ ಎನ್ ಶೇಷನ್ ತರದವ್ರು ಬಂದ ನಂತರ ಅದಕ್ಕೆ ಒಂದು ಸ್ವಾಯತ್ತತೆ ಮತ್ತು ಸ್ವಯಂ ಅಧಿಕಾರವನ್ನು ತಂದುಕೊಟ್ಟಿದ್ದನ್ನು ಕೂಡ ನೋಡ್ತಾ ಇದ್ದೀವಿ. ಯಾಕಂದ್ರೆ ಚುನಾವಣಾ ಆಯೋಗದ ಮೂರು ಮುಖ್ಯ ಹುದ್ದೆ ಅದರ ಜವಾಬ್ದಾರಿಗಳನ್ನು ಎಲ್ಲ ಹೇಳಿದ್ರೆ ಒಂದು ಅಡ್ಮಿನಿಸ್ಟ್ರೇಷನ್ ಆಗಿರುವಂತದ್ದು ಮತ್ತು ಚುನಾವಣೆ ನಡೆಸುವಂತದ್ದು, ಅನೇಕ ರೀತಿಯ ಜವಾಬ್ದಾರಿಗಳನ್ನ ಅವರು ಇಂಪ್ಲಿಮೆಂಟ್ ಮಾಡಕ್ ಕೂಡ ನೋಡ್ತಾ ಇದೆ. ಆನಂತರ ಲಿಂಗ್ಡು ಅನ್ನುವಂತಹ ಚುನಾವಣಾಧಿಕಾರಿ ಬಂದ್ಬಿಟ್ಟು, ಆಯುಕ್ತರು ಬಂದ್ಬಿಟ್ಟು ಅದರನ್ನ ಮತ್ತಷ್ಟು ಬಲಪಡಿಸ್ಲಿಕ್ಕೆ ಕೂಡ ಆಗಿರುವಂತಹ ವಿದ್ಯಮಾನಗಳಿದಾವೆ. ಆದ್ರೆ ಎರಡ್ ಸಾವಿರದ ಹದಿನಾಲ್ಕರ ನಂತರ ಮೋದಿ ನೇತೃತ್ವದ ಬಿಜೆಪಿ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಅದರ ಸಂಪೂರ್ಣ ಒಂದು ಆ ಅದರ ಚೌಕಟ್ಟು, ಅದರ ಒಂದು ಆಡಳಿತ ನಡೆಸುವಂತಹ ವ್ಯವಸ್ಥೆ, ಅದರಲ್ಲಿರುವಂತಹ ಆಯುಕ್ತರಿಗೆ ಇರುವಂತಹ ಸ್ವಾತಂತ್ರ್ಯ, ಸ್ವಾಯತ್ತತೆ ಎಲ್ಲವೂ ಬದಲಾಗಿ ಹೋಗ್ಬಿಟ್ಟು ಸಂಪೂರ್ಣವಾಗಿ ಶೇಕಡ ನೂರಕ್ಕೆ ನೂರರಷ್ಟು ಆಡಳಿತದಲ್ಲಿರುವಂತಹ ಬಿಜೆಪಿ ಪಕ್ಷದ ಪರವಾಗಿಯೇ ಮಾತನಾಡುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ನಾವು ಅದ ಅದಾದ ನಂತರ ಅನೇಕ ಚುನಾವಣೆಗಳ ಬಗ್ಗೆ ನಾವು ಉದಾಹರಣೆ ಕೊಡ್ತಾ ಹೋಗ್ಬೋದು. ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆ, ಲೋಕಸಭಾ ಚುನಾವಣೆ, ಹದಿ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ, ಹದಿನೆಂಟರ ಲೋಕಸಭಾ ಚುನಾವಣೆ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ಆಗಿರ್ಬೋದು, ಅಥವಾ ಅನೇಕ ರಾಜ್ಯ ಚುನಾವಣೆ ಆಗಿರ್ಬೋದು. ಅನೇಕ ರೀತಿಯ ವಿಶ್ವಾಸಾರ್ಹತೆ ಕಳ್ಕೊಂಡಂತಹ ಮಾಲ್ ಫಂಕ್ಷನಿಂಗ್ ಅಂತ ಕರಿತಾ ಇದೀವಿ. ಮತಗಟ್ಟೆಗಳನ್ನ ವಶಪಡಿಸಿಕೊಂಡಿರುವಂತದ್ದು, ಇ ವಿ ಎಂ ನ ತಿರುಚಿದಾರೆ ಅಂತ ಅನ್ನುವಂಥದ್ದು, ನಕಲಿ ಮತದಾರರನ್ನ ಸೇರಿಸಿರುವಂತದ್ದು, ಈ ರೀತಿಯಾಗಿ ಅನೇಕ ರೀತಿಯ ಆರೋಪಗಳು ಕೇಳಿಬಂದು ಮತ್ತು ಅನೇಕ ಅದಕ್ಕೆ ದಾಖಲೆಗಳನ್ನು ಕೂಡ ಒದಗಿಸಿರೋದನ್ನು ಕೂಡ ನೋಡ್ತಾ ಇದೀವಿ. ಮತ್ತೆ ಇತ್ತೀಚೆಗೆ ರಾಹುಲ್ ಗಾಂಧಿ ಅವರು ಆ ಸ್ಟೀಲಿಂಗ್ the vote ಅಂತ, ಮತಗಳ್ಳತನ ಅಂತ ಹೇಳ್ಬಿಟ್ಟು ಏನು ಸತತವಾಗಿ ಆರೋಪ ಮಾಡ್ತಾ ಇದ್ದಾರೆ. ಇವೆಲ್ಲದರ ಹಿನ್ನೆಲೆಯಲ್ಲಿ ಮರಳಿ ಚುನಾವಣಾ ಆಯೋಗದ ಬಗ್ಗೆ ಚರ್ಚೆ ಬಂದಿದೆ. ಅದರಲ್ಲಿ ವಿಶೇಷವಾಗಿ ಬಿಹಾರ್ನಲ್ಲಿ ಇನ್ನೇನು ಕೆಲವು ತಿಂಗಳ ನಡುವೆ, ಇನ್ನೊಂದು ಎರಡ್ ಮೂರು ತಿಂಗಳಲ್ಲಿ ರಾಜ್ಯ ಚುನಾವಣೆ ನಡೀತಾ ಇದೆ. ಆ ಆ ಇನ್ನೂ ಎರಡು ಮೂರು ತಿಂಗಳ ಆ ರಾಜ್ಯ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಚುನಾವಣಾ ಆಯೋಗವು ಬಿಹಾರ್ನಲ್ಲಿ ವಿಶೇಷ ಸಮಗ್ರ ಪರಿಷ್ಕರಣೆ ಮಾಡ್ತೇನೆ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಮಟ್ಟದ ಚು- ಚು- ಮತದಾರರ ಪಟ್ಟಿಯನ್ನು ಪರಿಷ್ಕರಣೆಗೆ ಮುಂದಾಗ್ಬಿಟ್ಟಿದೆ. ಇದು ಬಹಳ ಚರ್ಚೆಗೊಳಗಾಗ್ತದೆ ಮತ್ತು ವಿವಾದಕ್ಕೆ ಒಳಗಾಗ್ತದೆ. ಯಾಕೆಂತಂದ್ರೆ ಅದು ಅದಕ್ಕೆ ಆಲ್ರೆಡಿ ಹೇಳ್ದಂಗೆ ಅದು ವಿಶ್ವಾಸಾರ್ಹತೆ ಕಳ್ಕೊಂಡಿರುವಂತದ್ದು ಮತ್ತು ಇದರ ಉದ್ದೇಶವೇನು? ಆಕ್ಚುಲಿ ಚುನಾವಣಾ ಆಯೋಗಕ್ಕೆ ಆರ್ಟಿಕಲ್ ಮುನ್ನೂರ ಇಪ್ಪತ್ನಾಲ್ಕರ ಅಡಿಯಲ್ಲಿ ಚುನಾವಣಾ ಮತದಾರ ಪಟ್ಟಿಯನ್ನು ಸೇರಿಸುವ, ಪರಿಷ್ಕರಿಸುವ ಮತ್ತು ಅದನ್ನು ಒಂದು ಸ್ಟ್ರೀಮ್ ಲೈನ್ ಕರಿತಾ ಇದೀವಿ ಮಾಡುವ ಅಧಿಕಾರ ಚುನಾವಣಾ ಆಯೋಗಕ್ಕಿದೆ. ಅದು ಸಂವಿಧಾನದ ಆರ್ಟಿಕಲ್ ತ್ರೀ ಟ್ವೆಂಟಿ ಫೋರ್ ಅಲ್ಲಿ ಕೊಟ್ಟಿದ್ದಾರೆ. ಆದ್ರೆ article three sixty three twenty six ಅಂತ ಮತ್ತೊಂದು ಏನು ವಿಧಿ ಹೇಳುತ್ತೆ, ಆ ವಿಧಿಯಲ್ಲಿ ಪ್ರತಿಯೊಬ್ಬ ಮತದಾರಿಗರಿಗೂ ಮತದಾನ ಮಾಡುವ ಹಕ್ಕಿದೆ, ಅವರು ಅರ್ಹರಾಗಿದ್ರೆ ಅವರನ್ನು ಮತದಾನದಿಂದ ವಂಚಿತಗೊಳಿಸಬಾರ್ದು ಎನ್ನುವಂತಹ ವಿಧಿ ಮುನ್ನೂರ ಇಪ್ಪತ್ತಾರರ ವಿಧಿ ಏನ್ ಹೇಳ್ತಾರೆ, ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟ ಪ್ರತಿಯೊಬ್ಬ ಭಾರತೀಯರಿಗೆ ಮತದಾನ ಹಕ್ಕನ್ನು ಖಚಿತಪಡಿಸಿದ್ದಾರೆ. ಹಾಗೂ ವಿಧಿ ಟೂ ತ್ರೀ ಟ್ವೆಂಟಿ ಫೋರ್ ಮತ ಚುನಾವಣೆಯನ್ನು ಮತದಾನವನ್ನು ಸುಸೂತ್ರವಾಗಿಯೂ ಮತ್ತು ನಕಲಿ ಮತದಾನ ಆಗದಂತೆ ನೋಡಿಕೊಳ್ಳುವ ಜವಾಬ್ದಾರಿಯನ್ನು ಚುನಾವಣಾ ಆಯೋಗ ಕೊಟ್ಟಿದ್ದಾರೆ. ಎರಡೂ ಇದಾವೆ. ಆದ್ರೆ ಚುನಾವಣಾ ಆಯೋಗ ಏನ್ ಮಾಡ್ತಾ ಇದೆ ಅಂದ್ರೆ ಆರ್ಟಿಕಲ್ ತ್ರೀ ಟ್ವೆಂಟಿ ಫೋರ್ ನ ಮಾತ್ರ ಮುಂದಿಟ್ಕೊಂಡು ನಮಗೆ ಪರಮಾಧಿಕಾರಿ ಕೊಟ್ಟಿದ್ದಾರೆ ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸುವುದಕ್ಕೆ, ನಕಲಿ ಅಥವಾ ಬೋಗಸ್ ಅನಿಸಿದಂತ ಮತದಾರರನ್ನು ಹೊರಗಿಡೋದಕ್ಕೆ ಅಂತ ಹೇಳ್ತಾ ಇದೆ ಹೊರತಾಗಿ, ಆದರೆ ಅದಕ್ಕೆ ಪೂರಕವಾಗಿರುವಂತಹ ಆರ್ಟಿಕಲ್ ತ್ರೀ ಟ್ವೆಂಟಿ ಸಿಕ್ಸ್ ಏನ್ ಹೇಳ್ತಾ ಇದ್ದಾರ, ಯಾವುದೇ ಮತದಾರರು, ಅರ್ಹ ಮತದಾರರು, ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟ ಮತದಾರರು, ಭಾರತೀಯರು, ಪೌರತ್ವ ಹೊಂದಿರುವಂತವರು ಮತದಾನದ ಹಕ್ಕನ್ನು ಅವರು ಕಸಿದುಕೊಳ್ಳುವಂತಿರುವಂತದನ್ನ ಉಲ್ಲಂಘಿಸ್ತಾ ಇದೆ. ಹೀಗಾಗಿ ನಾವು ಆರ್ಟಿಕಲ್ ತ್ರೀ ಟ್ವೆಂಟಿ ಫೋರ್ ಜೊತೆ ಜೊತೆಗೆ ಆರ್ಟಿಕಲ್ ತ್ರೀ ಟ್ವೆಂಟಿ ಸಿಕ್ಸ್ ಅನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಬಿಹಾರ್ ಚುನಾವಣಾ ಭಾರತ ಭಾರತ ಚುನಾವಣಾ ಆಯೋಗವು ಏನು ಇಪ್ಪತ್ನಾಲ್ಕು ಜೂನ್ ಎರಡ್ ಸಾವಿರದ ಇಪ್ಪತ್ತೈದರಂದು ಬಿಹಾರ್ ರಾಜ್ಯದ ಮತದಾರರ ಪಟ್ಟಿಯ ವಿಶೇಷ ಸಮಗ್ರಣೆ ನಡೆಸಲಾಗುತ್ತೆ ಅಂತ ಆಡಳಿತಾತ್ಮಕ ಒಂದು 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 ಅಡ್ಮಿನಿಸ್ಟ್ರೇಷನ್ ಆ ಆದೇಶ ಹೊರಡಿಸಿತ್ತು. ಆ ಆದೇಶವನ್ನು ನಾವು ಮತ್ತೆ ಮತ್ತೆ ನೋಡ್ಕೊಳ್ಬೇಕಾಗತ್ತೆ. ಅದ್ರ ಜೊತೆ ಜೊತೆಗೆ ಆ ಇದುವರೆಗೆ ನಾವು ನೋಡ್ಕೊಂಡು ಬರ್ತಿರುವಂತಹದ್ದು ಹತ್ತೊಂಬತ್ತು ನೂರ ತೊಂಬತ್ ಮೂರರಲ್ಲಿ ಮೊಟ್ಟ ಮೊದಲ ಬಾರಿಗೆ ಗುರುತಿನ ಚೀಟಿಗಳನ್ನ ಕೊಡಕ್ ಶುರು ಮಾಡಿದ್ರು ಮತದಾರರಿಗೆ, ಇಪಿಕ್ ಅಂತ ಕರಿತಾ ಇದ್ರೆ ಗುರುತಿನ ಚೀಟಿಗಳನ್ನ ಕೊಡಕ್ ಶುರು ಮಾಡಿದ್ರು. ಮತ್ತು ಎರಡ್ ಸಾವಿರದ ನಾಲ್ಕರಿಂದ E V M E V M ನ ಬಳಸ್ಬಿಟ್ಟು ಮತದಾನ ಮಾಡುವಂತ ವ್ಯವಸ್ಥೆ ಬಂತು. ಇವೆಲ್ಲವೂ ನಕಲಿ ಮತದಾನ ಅಥವಾ ಬೋಗಸ್ ಮತದಾನ ಆಗದಂತೆ ತಡೆಯುವಂತಹ ಹೊಸ ರೀತಿಯ ಬೆಳವಣಿಗೆಗಳಾಗಿದ್ವು. ಆದ್ರೂ ಸಹ ಬೋಗಸ್ ಮತದಾನ ಆಗ್ತಿರುವಂತದ್ದು ನಿಜ, ನಕಲಿ ಮತದಾನ ಆಗ್ತಿರುವಂತದ್ದು ನಿಜ. ಆದರೆ ಇದೇ ನೆಪದಲ್ಲಿ ಅರ್ಹ ಮತದಾರರನ್ನು ಹೊರಗಿಡುವಂತೆ, ಮತದಾನದಿಂದ ಮತದಾರರ ಪಟ್ಟಿಯಿಂದ ಹೊರಗಿಡುವಂತೆ ಏನು ಎಸ್ ಐ ಆರ್ ಮಾಡ್ತಾ ಇದೆ, ಇದು ಕೂಡ ಆಕ್ಷೇಪಣೆ ಅರ್ಹ ಅಂತ ಅಂತ ಆರೋಪ ಮಾಡ್ತಿರೋದು ಸತ್ಯ ಇದೆ ಅಂತ ಕೂಡ ಹೇಳ್ಬೇಕಾಗತ್ತೆ. ಮತ್ತು ಈಗಾಗ್ಲೇ ಆಧಾರ್ ಕಾರ್ಡ್ ಅನ್ನು ಕೊಡಲಾಗಿದೆ, ಎಪಿಕ್ ಕಾರ್ಡ್ ಮತದಾರರ ಗುರುತಿನ ಚೀಟಿ ಕೊಡಲಾಗಿದೆ, ಪಡಿತರ ಚೀಟಿ ಇದೆ. ಇವರಲ್ಲಿ ಯಾವ್ದಾದ್ರೂ ಒಂದನ್ನ ಬಳಸ್ಬಿಟ್ಟು ಅವ್ರು ಮತದಾನ ಮಾಡ್ಬೋದಂತ ಕೂಡ ಹೇಳ್ತಾ ಇದ್ದಾರೆ. ಆದ್ರೂ ಕೂಡ ಈಗ ಈ ಎಸ್ ಐ ಆರ್ ಮೂಲಕ ಚುನಾವಣಾ ಏನ್ ಹೇಳ್ತಾ ಇದೆ, ಇವ್ಯಾವೂ ಸಹ ಮತದಾರರು ಅವರ ಅರ್ಹತೆಯನ್ನ ಸಾಬೀತುಪಡಿಸ್ಲಿಕ್ಕೆ, ಪೌರತ್ವವನ್ನು ಸಾಬೀತುಪಡಿಸ್ಲಿಕ್ಕೆ ಪೂರಕವಲ್ಲ, ಅದರ ಆಧಾರದಲ್ಲಿ ನಿರ್ಧರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ಇದೆ. ಇದು ಕೂಡ ನಾವು ಪ್ರಶ್ನೆ ಮಾಡೋಕ್ಕಾಗತ್ತೆ. ಆಧಾರ್ ಕಾರ್ಡ್ ಇಲ್ಲದೆ ಇವತ್ತು ಏನೂ ಮಾಡಕ್ಕೆ ಸಾಧ್ಯವಿಲ್ಲದಂತ ಸ್ಥಿತಿಯಲ್ಲಿದ್ದಾಗ ಅವ್ರ ಆಧಾರ್ ಕಾರ್ಡ್ ಅನ್ನ ನಾವು ಒಂದು ರೆಫರೆನ್ಸ್ ಆಗಿ ತೊಳಕ್ ಸಾಧ್ಯ ಇಲ್ಲ ಅಂತ ಹೇಳ್ತಿರುವುದನ್ನು ಕೂಡ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ಯಾಕೆಂತಂದ್ರೆ ಅವ್ರು ಹೇಳ್ತಿರುವಂತದ್ದು ಪೌರತ್ವ ಸಾಬೀತುಪಡಿಸೋದಕ್ಕೆ ಅವ್ರು ಬೇರೆ ರೀತಿಯ ಡಾಕ್ಯುಮೆಂಟ್ ನೋಡಿ ಕೇಳ್ತಾ ಇದಾರೆ. ಉದಾಹರಣೆಗೆ ಜನನ ಪ್ರಮಾಣ ಪತ್ರವನ್ನು ಕೇಳ್ತಾ ಇದಾರೆ. ಅಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತು ನೂರ ಎಂಬತ್ತೇಳಕ್ಕಿಂತ ಮುಂಚೆ ಹುಟ್ಟ ನಂತರ ಹುಟ್ಟಿರೋರ್ದು ಜನನ ಪ್ರಮಾಣ ಪತ್ರ ಕೇಳ್ತಾ ಇದಾರೆ. ಅಥವಾ ಒಂದು ಎರಡ್ ಸಾವಿರದ ಮೂರರಲ್ಲಿ ಇರುವ ಇರುವ ಸಂದರ್ಭದಲ್ಲಿ ಪುರುಷ ತಂದೆ ಮತ್ತು ತಾಯಿಯ ಇಬ್ಬರ ಜನನ ಪ್ರಮಾಣ ಪತ್ರವನ್ನು ಕೇಳುವಂತದ್ದು. ಈ ರೀತಿಯಾಗಿ ಪೌರತ್ವ ನಿರ್ಧರಿಸೋದಕ್ಕೆ ಈ ತರದ ಆ ದಾಖಲೆಗಳನ್ನ ಕೊಡಿ ಅಂತ ಕೇಳ್ತಾ ಇದಾರೆ. ಆದ್ರೆ ಇದು ಭಾರತದಂತಹ ಭಿನ್ನತೆ ಇರುವಂತಹ ದೇಶ, ಪ್ರತಿಯೊಂದು ರಾಜ್ಯಕ್ಕೂ ಅದರದಾದ ವೈವಿಧ್ಯತೆ ಭೌಗೋಳಿಕವಾಗಿ, ಸಾಮಾಜಿಕವಾಗಿ ಮತ್ತು ಸಾಂಸ್ಕೃತಿಕವಾಗಿ ಭಿನ್ನವಾಗಿರುವಂತಹ ದೇಶದಲ್ಲಿ ನೀವು ದಾಖಲೆಗಳನ್ನ ಒಂದೇ ತೆರನಾಗಿ ಇಟ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ದಿರುವಂತಹ ಸಂದರ್ಭದಲ್ಲಿ ಇವರು ಕೇಳುವಂತಹ ಪೌರತ್ವವನ್ನು ಸಾಬೀತುಪಡಿಸ್ಬೇಕಂತ ಏನ್ ಕೇಳ್ತಾ ಇದ್ದಾರೆ, ಅದು ಅದರಲ್ಲಿಯೂ ವಂಚಿತ ಸಮುದಾಯಗಳಿಗೆ, ಮಾರ್ಜಿನಲೈಸ್ ಕಮ್ಯುನಿಟೀಸ್ ಅಂತ ಏನ್ ಹೇಳ್ತಾ ಇದೀವಿ, ಅವರಿಗೆ ಇದು ಅತ್ಯಂತ ಕಷ್ಟಕರವಾದಂತಹ ಕೆಲಸ. ಯಾಕಂದ್ರೆ ಅವ್ರ ಬಳಿ ನಿರ್ದಿಷ್ಟವಾದಂತಹ ದಾಖಲೆ ಇರು ಅನೇಕ ವಂಚಿತ ಸಮುದಾಯಗಳಿಗೆ ಅವ್ರು ಹುಟ್ಟಿದ ದಿನಾಂಕವೇ ಗೊರದ ಗೊತ್ತಿರದಂತ ಕಾಲದಲ್ಲಿ ಇನ್ನೂ ಇರುವಂತಹ ಸಂದರ್ಭದಲ್ಲಿ ನೀವು ಈ ನಿರ್ದಿಷ್ಟ ದಾಖಲೆಗಳನ್ನು ಕೊಡಿ, ಪೌರತ್ವವನ್ನು ಸಾಬೀತುಪಡಿಸಿ ಅಂತ ಹೇಳುವುದಿದೆಯಲ್ಲ, ಅದು ಸಂಪೂರ್ಣವಾಗಿ ಮತದಾನದಿಂದ ಪಟ್ಟಿಯಿಂದ ಹೊರಗಿಡುವಂತಹ ತಂತ್ರವಾಗಿದೆ ಅಂತ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಇವೆಲ್ಲವೂ ಕಾಂಪ್ಲಿಕೇಟ್ ಸಂಕೀರ್ಣ ತಂದಿದ್ದಾರೆ ಮತ್ತು ಗುರುತಿನ ಚೀಟಿ ರೀತಿಯಾಗಿ ಒಂದು ಕಾನೂನುಗಳನ್ನ, ನಿಯಮಗಳನ್ನ ಹೇರ್ತಾ ಇದ್ದಾರೆ ಅಂತಂದ್ರೆ ಈ ಚುನಾವಣಾ ಆಯೋಗದ ಉದ್ದೇಶವೇ ಸಂಪೂರ್ಣವಾಗಿ ಮತದಾರರನ್ನು ಹೊರಗಿಡುವಂತೆ, ಮತದಾರರಿಂದ ಮತದಾನದಿಂದ ಹೊರಗಿಡುವಂತಹ ಒಂದು ಏನಾದ್ರು ತಂತ್ರಗಾರಿಕೆ ನಡೀತಾ ಇದೆ ಅನ್ನುವಂತಹ ಪ್ರಶ್ನೆಯನ್ನ ನಾವು ಮಾಡ್ಬೇಕಾಗುತ್ತೆ. ಅಥವಾ ಅದರಲ್ಲಿಯೂ ವಂಚಿತ ಸಮುದಾಯಗಳು ಅಥವಾ ಮುಸ್ಲಿಮರು, ಅದರಲ್ಲಿಯೂ ಮುಸ್ಲಿಮರು ಮತ್ತು ವಂಚಿತ ಸಮುದಾಯಗಳನ್ನ ಮತದಾನದಿಂದ ಹೊರಗಿಡುವಂತಹ ಉದ್ದೇಶ ಇದೆ ಅಂತ ನಾವು ಮತ್ತೆ ಮತ್ತೆ ಪ್ರಶ್ನೆ ಮಾಡ್ಬೇಕಾಗತ್ತೆ. ಯಾಕಂತಂದ್ರೆ ನಿಜವಾಗ್ಲೂ ಚುನಾವಣಾ ಆಯೋಗದ ಮೇಲಿರುವಂತಹ ಜವಾಬ್ದಾರಿ ಸಾಧ್ಯವಾದಷ್ಟು ಅರ್ಹರು ಮತದಾನ ಮಾಡಬೇಕು, ಯಾರೂ ಮತದಾನ ಮತದಾರರ ಪಟ್ಟಿಯಿಂದ ಹೊರಗಿರಬಾರ್ದು ಎನ್ನುವಂತಹ ಜವಾಬ್ದಾರಿ ಇರ್ಬೇಕಾದಂತ ಜವಾಬ್ದಾರಿ ಇದ್ದಂತ ಚುನಾವಣೆ ಆಯೋಗ ಅದಕ್ಕೆ ವಿರುದ್ಧವಾಗಿ ಎಷ್ಟು ಸಾಧ್ಯವೋ ಅಷ್ಟು ಮತದಾರನ ಪಟ್ಟಿಯಿಂದ ಹೊರಗೆ ತೆಗಿತಿ ಎನ್ನುವಂತಹ ಒಂದು ಅಭಿಯಾನವನ್ನೇ ಪ್ರಾರಂಭ ಮಾಡಿದೆ ಎನ್ನ ಎನ್ನ ಎನ್ನುವ ಅನುಮಾನ ಈ ಎಸ್ ಐ ಆರ್ ಮೂಲಕ ಬರ್ತಾ ಇದೆ. ಮತ್ತು ಈಗ ಸುಪ್ರೀಂ ಕೋರ್ಟ್ ನಲ್ಲಿ ವಿಚಾರಣೆ ನಡೀತಾ ಇದೆ. ಯಾಕೆ ಜುಲೈಯಲ್ಲಿ ಆ ಅದರ ವಿಚಾರಣೆಗೆ ಪ್ರಾರಂಭ ಮಾಡಿತ್ತು. ವಿಚಾರಣೆಗೆ ಪ್ರಾರಂಭ ಮಾಡಿದಾಗ ಸುಪ್ರೀಂ ಕೋರ್ಟ್ ನ ಸಂವಿಧಾನ ಸುಪ್ರೀಂ ಕೋರ್ಟ್ ನ ಪೀಠ ಏನು ಕಾಂತ್ ಮತ್ತು ಮತ್ತೊಬ್ಬ ನ್ಯಾಯಮೂರ್ತಿಗಳು ಇರುವಂತಹ ಪೀಠವು ಜುಲೈ ನಾಲ್ಕರ ಸಂದರ್ಭದಲ್ಲಿ ಆಧಾರ್ ಕಾರ್ಡು ಅಥವಾ ಎಪಿಕ್ ಕಾರ್ಡ್ ನ ನೀವು ಪರಿಗಣಿಸಿ ಅಂತ ಹೇಳಿತ್ತು. ನಂತರ ಆಗಸ್ಟ್ ತಿಂಗಳ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಏನ್ ವಿಚಾರಣೆ ಮುಂದುವರಿಸಿದಾಗ ನೀವು ಆ ಚುನಾವಣಾ ಆಯೋಗ ಹೇಳ್ತಿರುವುದು ಸರಿ ಇದೆ. ಆಧಾರ್ ಕಾರ್ಡ್ ಅಥವಾ ಮತದ ಮತ್ಯಾವುದೇ ಮತದಾರ ಗುರುತಿನ ಚೀಟಿ ಆಗ್ಲಿ, ಆಧಾರ್ ಕಾರ್ಡ್ ಆಗ್ಲಿ ಪೌರತ್ವವನ್ನು ನಿರ್ಧರಿಸೋದಕ್ಕೆ ಅಂತಿಮವಲ್ಲ ಎನ್ನುವಂತ ಮಾತನ್ನು ಹೇಳಿ ಮತ್ತೊಂದು ನಮಗೆ ಆತಂಕ ಮೂಡಿಸ್ತಿದ್ರು ಕೂಡ ನೋಡ್ತಾ ಇದೀವಿ. ಇವೆಲ್ಲವೂ ಈಗಿನ ಆತಂಕಕ್ಕೆ ಕಾರಣ ಆಗಿರುವಂತದ್ದು. ಮತ್ತೆ ಇಲ್ಲಿ ಬಹಳ ಮುಖ್ಯವಾದ ಪ್ರಶ್ನೆ ಇರುವಂತದ್ದು, ಕೇವಲ ಒಂದು ತಿಂಗಳಲ್ಲಿ ಅತ್ಯಂತ ಅಲ್ಪ ಸಮಯದಲ್ಲಿ ಮತ್ತು ಚುನಾವಣೆ ನಡೆಯುವುದಕ್ಕಿಂತ ಎರಡು ತಿಂಗಳ ಮುಂಚೆಯೇ ಅಲ್ಪ ಸಮಯದ ಒಳಗಡೆಗೆ ಈ ರೀತಿಯ ಪ್ರಕ್ರಿಯೆ ಶುರು ಮಾಡ್ಬಿಟ್ಟು ಅರವತ್ತೈದು ಲಕ್ಷ ಜನಸಂಖ್ಯೆಯನ್ನ ಮತದಾರ ಪಟ್ಟಿಯಿಂದ ತೆಗೆದುಹಾಕಿದ್ದಾರೆ ಅನ್ನುವಂಥದ್ದನ್ನು ಕೂಡ ನಾವು ಆ ಬಹಳ ಆತಂಕದ ವಿಷಯ ಆಗಿದೆ. ಯಾವ ಆಧಾರದಲ್ಲಿ ತೆಗೆದುಹಾಕಿದ್ದಾರೆ ಅಂತಂದ್ರೆ ಈ ರೀತಿಯಾಗಿ ಯಾವುದೇ ರೀತಿಯ ಒಂದು ಸಮಜಾಯಿಷಿ ಕೊಡ್ತಾ ಇಲ್ಲ, ಪೌರತ್ವ ಸಾಬೀತುಪಡಿಸಲಿಕ್ಕಾಗ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ, ಅಥವಾ ಅನೇಕರು ಮರಣ ಹೊಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಅಥವಾ ಅನೇಕರು ವಲಸೆ ಹೋಗಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಅದೆಲ್ಲದಕ್ಕೂ ಸಾಕ್ಷಿ ಇದೆ ಅನ್ನುವಂತ ಪ್ರಶ್ನೆಗಳನ್ನ ಕೇಳಿದಾಗ ಅವರು ನುಂಚ್ಕೊಳ್ತಾ ಇದ್ದಾರೆ. ಉದಾಹರಣೆಗೆ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ನ ವಿಚಾರಣೆ ಸಂದರ್ಭದಲ್ಲಿ ಯೋಗೇಂದ್ರ ಯಾದವ್ ಅವರು ಮೇನು ಚುನಾವಣಾ ಅರವತ್ತೈದು ಲಕ್ಷ ಜನಸಂಖ್ಯೆಯನ್ನು ಹೊರಗಿಟ್ಟಿದ್ರು, ಮತದಾರ ಪಟ್ಟಿನ ತೆಗೆದುಹಾಕಿದ್ರು, ಮರಣ ಹೊಂದಿದಾರಂತ ಕೆಲವು ಜನರನ್ನ ಅವರನ್ನ ಕರ್ಕೊಂಡ್ಬಂದ್ಬಿಟ್ಟು ಆ ವಿಚಾರಣೆಯಲ್ಲಿ ನ್ಯಾಯಮೂರ್ತಿಗಳ ವಿಚಾರಣೆ ಸಂದರ್ಭದಲ್ಲಿ ಅವ್ರ ಮುಂದೆ ನಿಲ್ಲಿಸಿ ಇವರು ಮತದಾರರ ಪಟ್ಟಿಯಿಂದ ಮಟ್ಟಿಯಲ್ಲಿ ಮರಣ ಹೊಂದಿದ್ದಾರೆ ಅಂತಿದ್ರು, ಆದ್ರೆ ಬದುಕಿದ್ದಾರೆ ಅನ್ನುವಂತ ಒಂದು ಉದಾಹರಣೆ ಕೂಡ ಕೊಟ್ಟಿದ್ದಾರೆ. ಹೀಗಾಗಿ ವಲಸೆ ಹೋಗಿರೋದು ಕೂಡ ಬಗ್ಗೆ ನಾವು ಮಾತಾಡ್ಬೇಕಾಗತ್ತೆ. ಆ ಇವು ವಲಸೆ ಹೋಗಿದ್ರು ಸಹ ಅವ್ರಿಗೆ ಮತದಾನ ಹಕ್ಕಿತ್ತು ಇದುವರೆಗೂ. ಯಾರ್ಯಾರು ವಲಸೆ ಹೋಗಿರ್ತಾರೆ ಬೇರೆ ರಾಜ್ಯಗಳಿಗೆ, ಅವರು ಮರಳಿ ತಮ್ಮ ರಾಜ್ಯಕ್ಕೆ ಬಂದು ಮತದಾನ ಮಾಡ್ತಾ ಇದ್ರು. ಈಗ ವಲಸೆ ಹೋಗಿರೋರಿಗೆ ಕೂಡ ಮತದಾನ ಮಾಡುವಂತಿಲ್ಲ ಎನ್ನುವಂತಹ ನಿಯಮವನ್ನು ತರಕ್ ಹೊರಟಿದ್ದಾರೆ ಅಂತಂದ್ರೆ ಇದು ಬಹಳ ಹ್ಮ್ ಅಪಾಯಕಾರಿ ಆಗಿರುವಂತಹದ್ದು ಅಂತ ನಾವು ಹೇಳ್ಬೇಕಾಗತ್ತೆ. ಇವೆಲ್ಲವ ಬೆಳವಣಿಗೆಗಳು ನೋಡಿದಾಗ ನಾವು ಇಡೀ ಇವರ ಉದ್ದೇಶ ಯಾವುದಾಗಿದೆ ಅನ್ನೋದನ್ನು ನಾವು ಮತ್ತೆ ಮತ್ತೆ ತಾತ್ವಿಕವಾಗಿ ಚರ್ಚೆ ಮಾಡೋಕ್ಕಾಗುತ್ತೆ. ಮತ್ತೆ ಸುಪ್ರೀಂ ಕೋರ್ಟ್ ಸಹ ಇದನ್ನು ಒಂದು ತಾತ್ವಿಕವಾಗಿ ಮತ್ತು ಒಂದು ಸೈದ್ಧಾಂತಿಕವಾಗಿ ನೋಡ್ಬೇಕಾಗತ್ತೆ, ಕೇವಲ ತಾಂತ್ರಿಕವಾಗಿ ನೋಡ್ಬಾರ್ದಂತ ನಾವು ಮತ್ತೆ ಮತ್ತೆ ಅವರಿಗೆ ಮನವಿ ಮಾಡ್ಕೊಳ್ಬೇಕಾಗತ್ತೆ ಈಗ ವಿಚಾರಣೆ ನಡೀತಿರುವ ಕಾರಣಕ್ಕೆ. ಆದ್ರೆ ಮೊನ್ನೆ ಮತ್ತೊಂದು ಆ ಹದಿನಾಲ್ಕನೇ ತಾರೀಕು ಮತ್ತೊಂದು ತೀರ್ಪು ಕೊಟ್ಟಿದ್ದಾರೆ. ಅದರ ಪ್ರಕಾರ ಆಧಾರಕ್ಕೆ ಈಗೇನು ಅರವತ್ತೈದು ಲಕ್ಷ ಜನಸಂಖ್ಯೆಯನ್ನು ಇವರು ತೆಗೆದಾಕಿದ್ದಾರೆ ಎಸ್ ಐ ಆರ್ ಮೂಲಕ, ಅವರನ್ನ ಮರಳಿ ನಿಮ್ಮ ಪ್ರತಿ ಜಿಲ್ಲಾ ಆ ಜಿಲ್ಲಾ ಚುನಾವಣಾ ಅಧಿಕಾರಿಗಳ ಪೋರ್ಟಲ್ ಅಂತರ್ಜಾಲ ತಾಣ ವೆಬ್ಸೈಟ್ ಇದೆ, ಮರಳಿ ಅವರ ಎಲ್ಲಾ ಹೆಸರುಗಳನ್ನು ಹಾಕಿ ಆ ಅವರ ಹೆಸರನ್ನು ಮರಳಿ ಹಾಕಿದ್ವಿ ಅಂತ ಹೇಳ್ಬಿಟ್ಟು ಎಲ್ಲಾ ಸುದ್ದಿ ಮಾಧ್ಯಮ ಮೂಲಕ ಪತ್ರಿಕೆಯ ಮೂಲಕ ಪ್ರಚಾರ ಮಾಡಿ ಅವ್ರು ಬಂದು ಪರಿಶೀಲಿಸ್ಬಿಟ್ಟು ತಮ್ಮ ಹೆಸರನ್ನ ಮತ್ತೆ ಮರಳಿ ಮತದಾನ ಪಟ್ಟಿಯಲ್ಲಿ ಸೇರ್ಸೋದಕ್ಕೆ ಏನೇನು ಅವಕಾಶಗಳಿದಾವೆ ಅದಕ್ಕೆ ಅವಕಾಶ ಮಾಡಿಕೊಡ್ನಿ ಅಂತ ಹೇಳುವಂತ ಅಂತ ಏನು ಆದೇಶ ಕೊಟ್ಟಿದ್ದಾರೆ. ಇದು ಒಂದು ಒಂದು ಆಶಾದಾಯಕ ಬೆಳವಣಿಗೆ ಆಗಿದೆ. ಮುಂದೇನಾಗುತ್ತೆ ನೋಡ್ಬೇಕು. ವಿಚಾರಣೆ ಮುಂದುವರಿತಾ ಇದೆ ಮತ್ತು ಈ ಪ್ರಕ್ರಿಯೆ ಎಸ್ ಐ ಆರ್ ಪ್ರಕ್ರಿಯೆ ಕೂಡ ಮುಂದುವರಿತಾ ಇದೆ. ಆದ್ರೆ ಮತ್ ಮತ್ತೆ ಹೇಳ್ಬೇಕಾಗತ್ತೆ, ಒಳಗೊಳ್ಳುವಂತಹ ನಿಯಮಗಳನ್ನು ನಾವು ಮಾಡ್ಬೇಕಾಗಿರುವಂತಹ ಚುನಾವಣಾ ಆಯೋಗವು ಹೊರತಳ್ಳುವಂತಹ ಅಥವಾ ತೆಗೆದುಹಾಕುವಂತಹ ಮತದಾರ ಪಟ್ಟಿಯಿಂದ ತೆಗೆದುಹಾಕುವಂತಹ ಒಂದು ಕಾನೂನುಗಳನ್ನ ರೂಪಿಸ್ತಾ ಇದೆ. ಮತ್ತು ಇದರ ಸಂಪೂರ್ಣವಾಗಿ ಇದರ ವಿಕ್ಟಿಮ್ಸ್, ಇದರ ಬಲಿಪಶುಗಳು ಅಂದ್ರೆ ವಂಚಿತ ಸಮುದಾಯಗಳು ಮತ್ತು ಮುಸ್ಲಿಮರು ಅಂತ ನಾವು ನೇರಕ್ಕೆ ಹೇಳ್ಬೇಕಾಗತ್ತೆ. ಒಂದ್ ವೇಳೆ ಇದು ನಿಜ ಆಗಿದ್ರೆ ಚುನಾವಣಾ ಆಯೋಗದ ಉದ್ದೇಶವೇ ದಲಿತರಾಗ್ಲಿ, ವಂಚಿತ ಸಮುದಾಯಗಳು, ಆದಿವಾಸಿಗಳಾಗ್ಲಿ ಮತದಾನ ಮಾಡ್ಲೇಬಾರ್ದು ಎನ್ನುವಂತಹ ನಿರ್ಧಾರಕ್ಕೆ ಬಂದಿದಾರ ಎನ್ನುವ ಪ್ರಶ್ನೆಯನ್ನ ನಾವು ಕೇಳ್ಬೇಕಾಗತ್ತೆ. ಇದೆಲ್ಲವೂ ಒಂದು ತಾತ್ವಿಕವಾಗಿ ನಾವು ಮಾತಾಡ್ತಾ ಇದ್ದೀವಿ. ಇನ್ನು ಕಾನೂನಾತ್ಮಕವಾಗಿ ಮಾತಾಡ್ಬೇಕಾದ್ರೂ ಸಹ ಮೋಹಿಂದರ್ ಸಿಂಗ್ ವರ್ಸಸ್ ಹಿಂದಿನ ಪ್ರಕರಣವನ್ನು ನೋಡ್ಬೇಕಾದ್ರೆ ಮೋಹಿಂದರ್ ಸಿಂಗ್ ಗಿಲ್ ವರ್ಸಸ್ ಮುಖ್ಯ ಚುನಾವಣಾಧಿಕಾರಿ ಅನ್ನುವಂತ ಒಂದು ಪ್ರಕರಣದಲ್ಲಿ ಸುಪ್ರೀಂ ಕೋರ್ಟ್ ನ ಸಂವಿಧಾನ ಪೀಠ ಹೇಳುತ್ತೆ, ವಿಧಿ ಮುನ್ನೂರ ಇಪ್ಪತ್ನಾಲ್ಕು ನಿರ್ದಿಷ್ಟ ಮಿತಿಯೊಳಗೆ ಬಳಸಬೇಕು. ಏನು ಆರ್ಟಿಕಲ್ ತ್ರೀ ಟ್ವೆಂಟಿ ಫೋರ್ ಏನಿದೆ ಚುನಾವಣೆಗೆ ಪರಮಾಧಿಕಾರ ಕೊಟ್ಟಿದ್ದಾರೆ, ಅದಕ್ಕೊಂದು ನಿರ್ದಿಷ್ಟ ಮಿತಿಯೊಳಗೆ ಬಳಸಬೇಕಾಗತ್ತೆ ಹೊರತಾಗಿ ಅದನ್ನ ಬೇಕಾಬಿಟ್ಟಿಯಾಗಿ ಬಳಸುವಂತಿಲ್ಲ. ಸಂಸತ್ತು ಅಥವಾ ಶಾಸಕಾಂಗವು ಅಂದ್ರೆ ಆ ಲೋಕಸಭೆ ಅಥವಾ ವಿಧಾನಸಭೆಯ ಲೆಜಿಸ್ಲೇಚರ್ ಏನ್ ಜಾರಿಗೊಳಿಸುತ್ತೆ ಕಾನೂನು, ಈ ಮತದಾನಕ್ಕೆ ಚುನಾವಣೆಗೆ ಸಂಬಂಧಪಟ್ಟಂತೆ ಮತದಾರ ಪಟ್ಟಿಗೆ ಸಂಬಂಧಪಟ್ಟಂತೆ ಕಾಯ್ದೆ ಕಾಯ್ದೆ ಜಾರಿಗೊಳಿಸುತ್ತೆ, ಅದರ ನೀತಿ ನಿರೂಪಣೆ ಚೌಕಟ್ಟಿನ ಒಳಗಡೆಗೆ ಇವರು ವಿಧಿ ಇನ್ನೂರ್ ಮುನ್ನೂರ ಇಪ್ಪತ್ನಾಲ್ಕನ್ನ ಬಳಸ್ಕೊಳ್ಬೇಕಾಗತ್ತೆ ಹೊರತಾಗಿ ಅದನ್ನು ಉಲ್ಲಂಘಿಸಿ ಅಲ್ಲ ಅಂತ ಹೇಳಿದ್ರೆ ಅಂತ ಅಂತ ಹೇಳ್ತಾರೆ. ಆದ್ರೆ ಚುನಾವಣಾ ಆಯೋಗ ಈ ವಿಧಿ ಮುನ್ನೂರ ಇಪ್ಪತ್ನಾಲ್ಕನ್ನ ತನಗೆ ಕೊಟ್ಟಿರುವಂತಹ ಪರಮಾಧಿಕಾರವನ್ನ ಬಳಸ್ಕೊಂಡ್ಬಿಟ್ಟು ವಿಧಿ ಮುನ್ನೂರ ಇಪ್ಪತ್ತಾರನ್ನ ಉಲ್ಲಂಘಿಸ್ತಾ ಇದೆ. ಮತ್ತು ಆ ಮೂಲಕ ಆರ್ಟಿಕಲ್ ಟ್ವೆಂಟಿ ಫೋರ್ ಫೋರ್ಟೀನ್ ಏನಿದೆ, ಅಭಿ ಎಲ್ಲರಿಗೂ ಸಮಾನ ಅವಕಾಶವಿದೆ, ಕಾನೂನು ಅಡಿಯಲ್ಲಿ ಎಲ್ಲರಿಗೂ ಸಮಾನ ಅವಕಾಶವಿದೆ ಮತ್ತು ಕಾನೂನು ಎಲ್ಲರಿಗೂ ಸಮಾನ ಅನ್ನುವಂತಹ ವಿಧಿ ಆರ್ಟಿಕಲ್ ಫೋರ್ಟೀನ್ ಆಗಿರ್ಬೋದು, ಅಥವಾ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ಕೊಡುವ ಆರ್ಟಿಕಲ್ ನೈನ್ಟೀನ್ ಒನ್ ಆಗಿರ್ಬೋದು, ಅಥವಾ ಬದುಕುವ ಹಕ್ಕನ್ನು ಕೊಡುವಂತಹ ಆರ್ಟಿಕಲ್ ಟ್ವೆಂಟಿ ಒನ್ ಉಲ್ಲಂಘಿಸುತ್ತದೆ ಇದು. ಮತ್ತು ಬಹಳ ಮುಖ್ಯವಾಗಿ ಮುಖ್ಯವಾಗಿ ಚುನಾವಣಾ ಆಯೋಗಕ್ಕೆ ಪೌರತ್ವವನ್ನು ನಿರ್ಧರಿಸುವ ಅಧಿಕಾರವಿಲ್ಲ. ಚುನಾವಣಾ ಆಯೋಗವು ಪೌರತ್ವ ನಿರ್ಧರಿಸಕ್ಕೆ ಸಾಧ್ಯವಿಲ್ಲ. ಅದು ಪೌರತ್ವ ಇದೆಯೋ ಇಲ್ಲವೋ ಎನ್ನುವಂತ ಪರಿಶೀಲಿಸಬಹುದು ಹೊರತಾಗಿ ಅದನ್ನ ನಿರ್ಧರಿಸಕ್ಕೆ ಸಾಧ್ಯವಿಲ್ಲ. ಸುಪ್ರೀಂ ಕೋರ್ಟ್ ಈಗ ವಿಚಾರಣೆ ನಡೆಸುವಂತ ಸಂವಿಧಾನ ಪೀಠವು, ಸುಪ್ರೀಂ ಕೋರ್ಟ್ ಪೀಠವು ಇದ್ರ ಬಗ್ಗೆ ಏನ್ ಹೇಳುತ್ತೋ ನೋಡ್ಬೇಕಾಗತ್ತೆ. ಇನ್ನು ಬೇರೆ ಬೇರೆ ಆ ಕಾನೂನುಗಳಿರುವಂತಹ ಕೆಲವು ಅವಕಾಶಗಳನ್ನು ನೋಡೋದಾದ್ರೆ, ರೆಪ್ರೆಸೆಂಟೇಟಿವ್ ಆಕ್ಟ್ ಜನಪ್ರತಿನಿಧಿ ಜನಪ್ರತಿನಿಧಿ ಕಾಯ್ದೆಯ ಪ್ರಕಾರ ಸೆಕ್ಷನ್ ಸಿಕ್ಸ್ಟಿ ಟೂ ಪ್ರಕಾರ ಮತದಾನದ ಹಕ್ಕು ಮತದಾನ ಹಕ್ಕನ್ನು ಕೊಡಲಾಗುತ್ತೆ. ಮತ್ತು ಅದೇ ಜನಪ್ರತಿನಿಧಿಯ ಸೆಕ್ಷನ್ ಸಿಕ್ಸ್ಟೀನ್ ಪ್ರಕಾರ ಪೌರತ್ವ ಹೊಂದಿರದವರು, ಅಸ್ವಸ್ಥ ಮನಸ್ಥಿತಿ, ಚುನಾವಣಾ ಸಂಬಂಧಿತ ಭ್ರಷ್ಟಾಚಾರ, ಈ ಮೂರು ಕಾರಣಗಳಿಗೆ ಮಾತ್ರ ಅವ್ರನ್ನ ಮತದಾನದಿಂದ ಅನರ್ಹಗೊಳಿಸುವ, ಡಿಸ್ಕ್ವಾಲಿಫೈ ಮಾಡಬಹುದು ಹೊರತಾಗಿ ಅದರಾಚೆಗೆ ಬೇರೆ ಯಾವ ಕಾರಣಕ್ಕೂ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡುವಂತಿಲ್ಲ ಎನ್ನುವಂಥದ್ದನ್ನು ಕೂಡ section sixteen of the Representative Act ಅಲ್ಲಿ ಹೇಳಲಾಗುತ್ತೆ. ಹೀಗಾಗಿ ವಲಸೆ ಬಂದಿರೋರು ಇವ್ರು ಯಾವ ಕಾರಣಕ್ಕೆ ತೆಗೆದಿದ್ದಾರೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡೋಕ್ಕಾಗತ್ತೆ. ಮತ್ತೆ ಸೆಕ್ಷನ್ ಟ್ವೆಂಟಿ ಟೂ ಪ್ರಕಾರ ಮತದಾನ ನೋಂದಣಿ ಅಧಿಕಾರಿಗೆ ಅಂದ್ರೆ ಇ ಆರ್ ಓಗೆ ಮತದಾರರನ್ನು ಪಟ್ಟಿಯಿಂದ ಕೈಬಿಡುವ ಅಧಿಕಾರ ಇದೆ ನಿಜ. ಆದ್ರೆ ಅದಕ್ಕೂ ಮೊದಲು ಮತದಾರರನ್ನು ವಿಚಾರಣೆ ನಡೆಸಬೇಕಾಗತ್ತೆ. ಯಾರನ್ನು ಕೈ ಬಿಡಕ್ಕೆ ಹೊರಟಿದರೆ ಅವರೊಂದಿಗೆ ಸಮಾಲೋಚನೆ ನಡೆಸ ನಡೆಸಬೇಕಾಗತ್ತೆ ಮತ್ತು ಅವರಿಗೆ ತಮ್ಮ ಸ್ಪಷ್ಟೀಕರಣ ಕೊಡೋದಕ್ಕೆ, ಅಹವಾಲನ್ನು ಮಂಡಿಸೋದಕ್ಕೆ, ದಾಖಲೆಗಳನ್ನು ಒದಗಿಸೋದಕ್ಕೆ ಸಮಯ ಕೊಡ್ಬೇಕಾಗತ್ತೆ. ಈ ಅವಕಾಶವನ್ನು ಕೊಡದೆ ಏಕಪಕ್ಷೀಯವಾಗಿ ಮತದಾರರ ಪಟ್ಟಿಯಿಂದ ತೆಗೆಯುವಂತಿಲ್ಲ ಅಂತ ಹೇಳ್ಬಿಟ್ಟು section twenty two of the Representative Act ಹೇಳುತ್ತೆ. ಮತ್ತು ಮತದಾರರ ನೋಂದಣಿ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತರ ನಿಯಮದ ಪ್ರಕಾರ ಟ್ವೆಂಟಿ ಒನ್ ಎ ಪ್ರಕಾರ ಮತದಾರರ ಪಟ್ಟಿಯಿಂದ ತೆಗೆಯುವ ಅಧಿಕಾರ ಅದೇ ತೆಗೆಯುವ ಅಧಿಕಾರ ಇ ಆರ್ ಓಗೆ ಇದೆಯಾದ್ರೂ ಸಹ ಅದು ನ್ಯಾಯವಂತಿಕೆಯನ್ನು ಪಾಲಿಸ್ಬೇಕಂತ ಹೇಳ್ತಾರೆ. ಆದ್ರೆ ಇಲ್ಲಿ ನ್ಯಾಯವಂತಿಕೆ ಅಂತಂದ್ರೆ ಯಾರನ್ನ ಇವರು ತೆಗಿಲಿಕ್ಕೆ ಹೊರಟಿದ್ದಾರೆ, ಅವರು ಮತದಾರರನ್ನ ಯಾರನ್ನು ತೆಗಿಲಿಕ್ಕೆ ಹೊರಟಿದಾರೋ ಅವ್ರ ಜೊತೆಗೆ ಸಮಾಲೋಚನೆ ನಡೆಸ್ಬಿಟ್ಟು ವಿಚಾರಣೆ ನಡೆಸ್ಬೇಕಾಗತ್ತೆ ಅನ್ನುವಂಥದ್ದು ಈ ನ್ಯಾಯವಂತಿಕೆ ಅಂತದೆ ಅದನ್ನ ತೆಗೆದಾಕಿದ್ದಾರೆ, ಅದನ್ನ ಮಾಲಿಸ್ತಾ ಇಲ್ಲ ಅನ್ನುವಂಥದ್ದು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನು ಬಹಳ ಮುಖ್ಯವಾಗಿ ಈ ಚುನಾವಣಾ ಆಯೋಗದ ಸ್ಟ್ರಕ್ಚರ್ ರಚನೆ ಬಗ್ಗೆ ನಾವು ಮಾತಾಡೋದಾದ್ರೆ ಇದಕ್ಕೂ ಸಹ ಒಂದು ಹಿನ್ನೆಲೆ ಇದೆ. ಇದುವರೆಗೂ ಚುನಾವಣಾ ಆಯೋಗ ಅಂತ ಏನಿದೆ ಅದನ್ನ ಒಂದು ರಾಜಕೀಯವಾಗಿ ಅದರ ನೇಮಕಾತಿ ಆಗ್ತಾ, ಅದರ ಆಯುಕ್ತರ ನೇಮಕಾತಿ ಆಗ್ತಾರೆ, ಮುಖ್ಯ ಆಯುಕ್ತರಾಗಿರ್ಬೋದು, ಇಬ್ರು ಆಯುಕ್ತರಾಗಿರ್ಬೋದು, ಭಾರತದ ಚುನಾವಣೆ ಆಗಿರುವ ಆಗಿರ್ಬೋದು, ರಾಜ್ಯ ಚುನಾವಣೆ ಆಗಿರ್ಬೋದು, ಎಲ್ಲವೂ ರಾಜಕೀಯ ಅಪಾಯಿಂಟ್ಮೆಂಟ್ಗಳಾಗಿರ್ತವೆ. ಆಯಾ ಅಧಿಕಾರದಲ್ಲಿರುವಂತಹ ಸರ್ಕಾರ, ಪಕ್ಷ ತನಗೆ ಬೇಕಾದಂತ ಅಧಿಕಾರಿಗಳನ್ನ, ತನಗೆ ಹೇಳದಂತೆ ಕೇಳುವಂತ ಅಧಿಕಾರಿಗಳನ್ನೇ ಅಪಾಯಿಂಟ್ಮೆಂಟ್ ಮಾಡ್ತಾರೆ. ಮತ್ತು ಅಪಾಯಿಂಟ್ಮೆಂಟ್ ಆದಂತಹ ಆ ನೇಮಕಗೊಂಡಂತಹ ಆಯುಕ್ತರು ತಮ್ಮನ್ನ ನೇಮಕ ಮಾಡಿದಂತಹ ದಣಿಗಳು ಅಂತ ಏನ್ ಕರಿತಾ ಇದೀವಿ, ರಾಜಕೀಯ ಮುಖಂಡರು, ಆ ಮಂತ್ರಿಗಳಾಗಿರ್ಬೋದು, ಪ್ರಧಾನಮಂತ್ರಿಗಳಾಗಿರ್ಬೋದು, ಯಾವುದೇ ರೀತಿಯ ಸರ್ಕಾರದಲ್ಲಿರುವಂತವರ ಮಾತುಗಳನ್ನೇ ಕೇಳುವಂತಹ ಸ್ಥಿತಿ ನಿರ್ಮಾಣ ಆಗಿರೋದು ಕೂಡ ಇವತ್ತಿನ ಈ ಬಿಕ್ಕಟ್ಟಿಗೆ ಮುಖ್ಯ ಕಾರಣ ಅಂತ ಹೇಳ್ಬೇಕಾಗತ್ತೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಎರಡು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಆಗಿನ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಆಗಿದ್ದಂತ ಕೆ ಎಂ ಜೋಸೆಫ್ ಅವರ ಅವರ ನೇತೃತ್ವದ ಸಂವಿಧಾನ ಪೀಠವು ಭಾರತದ ಚುನಾವಣಾ ಆಯೋಗದ ಆಯುಕ್ತರ ನೇಮಕಾತಿಯ ಸಂದರ್ಭದಲ್ಲಿ ಕೆಲವು ಬದಲಾವಣೆಗಳನ್ನು ಸೂಚನೆ ಮಾಡಿತ್ತು. ಅದರ ಪ್ರಕಾರ ಮತ್ತಷ್ಟು ಪಾರದರ್ಶಕದ ಸ್ಪಾ ಟ್ರಾನ್ಸ್ಪರೆನ್ಸಿ ಮತ್ತು ನಿಷ್ಪಕ್ಷಪಾತವನ್ನು ತರದಕ್ಕೋಸ್ಕರ ಆಯ್ಕೆ ಸಮಿತಿಯಲ್ಲಿ ಚುನಾವಣಾ ಆಯುಕ್ತರನ್ನ, ಮುಖ್ಯ ಚುನಾವಣಾ ಆಯುಕ್ತರು ಮತ್ತು ಆಯುಕ್ತರನ್ನ ನೇಮಕಾತಿ ಮಾಡುವಂತ ಆಯ್ಕೆ ಸಮಿತಿಯಲ್ಲಿ ಪ್ರಧಾನಮಂತ್ರಿಗಳು, ವಿರೋಧ ಪಕ್ಷದ ಮುಖಂಡರು ಮತ್ತು ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳನ್ನು ಒಳಗೊಳ್ಬೇಕನ್ನುವಂತಹ ಆ ಒಂದು ಡೈರೆಕ್ಷನ್ ಕೊಟ್ಟಿತ್ತು. ಮತ್ತು ಆದರೆ ಅದರ ಜೊತೆ ಜೊತೆಗೆ ಏನ್ ಹೇಳ್ತಂದ್ರೆ ತನ್ನ ಏನ್ ಡೈರೆಕ್ಷನ್ ಇದೆಯಲ್ಲ, ಏನು ಚುನಾವಣಾ ಆಯುಕ್ತರನ್ನು ನೇಮಕಾತಿ ಮಾಡುವಂತಹ ಆಯ್ಕೆ ಮಾಡುವಂತಹ ಸಮಿತಿಯಲ್ಲಿ ಪ್ರಧಾನಮಂತ್ರಿ, ವಿರೋಧ ಪಕ್ಷದ ನಾಯಕರು ಮತ್ತು ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಮೂರ್ತಿಗಳು ಇರ್ಬೇಕಂತ ಏನಿದೆ ಹೇಳಿದೆ. ಈ ನಿರ್ದೇಶನವು ಸಂಸತ್ತಿನ ತನ್ನ ಕಾಯ್ದೆಯನ್ನು ರೂಪಿಸುವವರಿಗೆ ಮಾತ್ರ ಮಾನ್ಯವಾಗಿರುತ್ತೆ ಅನ್ನುವಂಥದ್ದನ್ನು ಸೇರಿಸಿರೋದ್ರಿಂದ ಯಾವ ಇದನ್ನೇ ನೆಪ ಮಾಡ್ಕೊಂಡಂತ ಆಗಿನ ಮೋದಿ ನೇತೃತ್ವದ ಸರ್ಕಾರ, ಅಂದ್ರೆ ಇದಕ್ಕೆ ಹಿಂದಿನ ಸರ್ಕಾರ ಇಪ್ಪತ್ತೆಂಟು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಂದು ಏನ್ ಮಾಡ್ತು, ಚುನಾವಣಾ ಮುಖ್ಯ ಚುನಾವಣಾ ಆಯುಕ್ತ ಮತ್ತು ಇತರ ಆಯುಕ್ತರ ನೇಮಕಾತಿ, ಸೇವೆ ಮತ್ತು ಟರ್ಮ್ ಆಫ್ ಆಫೀಸ್ ಎನ್ನುವಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾಯ್ದೆಯನ್ನ ಜಾರಿಗೆ ತರ್ತಾರೆ. ಈ ಕಾಯ್ದೆಯಲ್ಲಿ Chief Justice of India, Supreme Court ನ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರನ್ನ ಆಯ್ಕೆ ಸಮಿತಿಯಲ್ಲಿ ಒಳಗೊಳ್ಳಬೇಕಂತ ನಿರ್ದೇಶನ ಕೊಟ್ಟಿತ್ತು. ಕೆ ಎಂ ಜೋಸೆಫ್ ನೇತೃತ್ವದ ಸಂವಿಧಾನ ಪೀಠ ಅದನ್ನ ಉಲ್ಲಂಘಿಸ್ಬಿಟ್ಟು ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅವರನ್ನ ಆಯ್ಕೆ ಸಮಿತಿಯಿಂದ ಕೈ ಬಿಟ್ಬಿಟ್ಟು ಪ್ರಧಾನಮಂತ್ರಿಗಳು, ವಿರೋಧ ಪಕ್ಷದ ಮುಖಂಡರು ಮತ್ತು ಪ್ರಧಾನಮಂತ್ರಿಗಳು ನಾಮನಿರ್ದೇಶನ ಮಾಡುವಂತಹ ಒಬ್ಬ ಕ್ಯಾಬಿನೆಟ್, ಕೇಂದ್ರ ಕ್ಯಾಬಿನೆಟ್ ಸಚಿವರನ್ನು ಒಳಗೊಂಡಂತಹ ಸಮಿತಿ ರಚನೆ ಮಾಡ್ತಾರೆ. ಈ ಕಾಯ್ದೆಯನ್ನ ಎರಡು ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರನ್ನ ಜಾರಿಗೊಳಿಸ್ತಾರೆ. ಇದನ್ನ ಪ್ರಶ್ನಿಸ್ಬಿಟ್ಟು ಈ ಕಾಯ್ದೆ ಏನು ಆ ಅಕ್ರಮವಾಗಿ ತರಲಾಗಿದೆ ಮತ್ತು ಸುಪ್ರೀಂ ಕೋರ್ಟ್ ನ ನಿರ್ದೇಶನವನ್ನು ಉಲ್ಲಂಘಿಸಿದೆಯಲ್ಲ, ಈ ಕಾಯ್ದೆಯನ್ನ ಪ್ರಶ್ನಿಸ್ಬಿಟ್ಟು ವಿಧಿ ಮೂವತ್ತೆರಡರ ಅಡಿಯಲ್ಲಿ, ಆರ್ಟಿಕಲ್ ತರ್ಟಿ ಟೂ ಅಡಿಯಲ್ಲಿ ಆಗಿನ ಈ ಕಾಂಗ್ರೆಸ್ ಮುಖಂಡರಾದಂತ ಜಯ ಠಾಕೂರ್, ಎ ಡಿ ಆರ್ ಎನ್ನುವಂತಹ ಸಂಸ್ಥೆ ಮತ್ತು ಇತರರು ಸುಪ್ರೀಂ ಕೋರ್ಟ್ ನ ನಿರ್ದೇಶನ ತತ್ವವನ್ನು ನಿರ್ದೇಶನ ಉಲ್ಲಂಘಿಸಿ ಸಿಜೆ ಅವರನ್ನು ಹೊರಗಿಟ್ಟು ಆಯ್ಕೆ ಸಮಿತಿಯನ್ನು ರಚನೆ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು.
ಆ ಸುಪ್ರೀಂ ಕೋರ್ಟ್ ನಲ್ಲಿ ಅರ್ಜಿ ಸಲ್ಲಿಸ್ತಾರೆ. ಹದಿಮೂರು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಆ ಅದೇ ಸಂದರ್ಭದಲ್ಲಿ ಹದಿಮೂರು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಲೋಕಸಭಾ ಚುನಾವಣೆ, ಹದಿನೆಂಟನೇ ಲೋಕಸಭಾ ಚುನಾವಣೆ ನಡೆಯುವ ಕೆಲವೇ ತಿಂಗಳ ಮುಂಚೆ ಆಗಿನ ಆಯುಕ್ತರಾದಂತಹ ಅರುಣ್ ಗೋಯಲ್ ದಿಢೀರ್ನ ರಾಜೀನಾಮೆ ಸಲ್ಲಿಸ್ತಾರೆ. ಆ ಸಂದರ್ಭದಲ್ಲಿ ಅಂದ್ರೆ ಹದಿಮೂರು ಅಂದ್ರೆ ಹದಿಮೂರಕ್ಕಿಂತ ಹಿಂದೆ ಹನ್ನೊಂದು ಮತ್ತು ಹನ್ನೆರಡು ಎರಡು ದಿನಗಳ ಕಾಲ ಕೇವಲ ಚುನಾವಣಾ ಆಯೋಗದಲ್ಲಿ ಕೇವಲ ಮುಕ್ತ ಆಯುಕ್ತ ಮುಕ್ತ ಮುಕ್ತ ಆಯುಕ್ತರಂದ್ರೆ ಚೀಫ್ ಸಿಇಒ ರಾಜೀವ್ ಕುಮಾರ್ ಒಬ್ಬರು ಅಧಿಕಾರದಲ್ಲಿರ್ತಾರೆ, ಇಬ್ರು ಇರೋದಿಲ್ಲ. ಇದನ್ನ ಮತ್ತೆ ಪ್ರಶ್ನೆ ಮಾಡ್ಬಿಟ್ಟು ಸುಪ್ರೀಂ ಕೋರ್ಟ್ ನಲ್ಲಿ ಈ ರೀತಿಯಾಗಿ ಕೇವಲ ಒಬ್ಬ ಮುಕ್ತ ಚುನಾವಣಾ ಆಯುಕ್ತರನ್ನು ಇಟ್ಕೊಂಡ್ಬಿಟ್ಟು ಚುನಾವಣೆ ನಡೆಸೋದಕ್ಕೆ ಅಧಿ ಅಧಿಸೂಚನೆ ಹೊರಡಿಸಕ್ಕಾಗೋದಿಲ್ಲ, ಇಮಿಡಿಯೇಟ್ ಆಗಿ ಆಯುಕ್ತರ ನೇಮಕಾತಿಯಲ್ಲಿ ನೀವು ಮಧ್ಯಪ್ರವೇಶ ಮಾಡ್ಕೊಂತ ಅರ್ಜಿ ಸಲ್ಲಿಸ್ತಾರೆ. ಆದ್ರೆ ಸುಪ್ರೀಂ ಕೋರ್ಟ್ ಅರ್ಜಿ ಅನ್ನು ಪುರಸ್ಕಾರ ಮಾಡೋದಿಲ್ಲ. ಆದ್ರೆ ಅರ್ಜಿ ವಿಚಾರಣೆ ನಡೆಯೋದಕ್ಕಿಂತ ಮುಂಚೆನೆ ಎರಡು ದಿನಗಳ ಮುನ್ ನಂತರವೇ ಹದಿನಾಲ್ಕು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ರಾಷ್ಟ್ರಪತಿಗಳು ಮೋದಿ ಸರ್ಕಾರ ಸೂಚಿ ಮಾಡದಂತೆ ಇಬ್ಬರು ಆಯುಕ್ತರ ನೇಮಕಾತಿಗೆ ಒಪ್ಪಿಗೆ ನೀಡ್ತಾರೆ. ಒಪ್ಪಿಗೆ ನೀಡ್ಬಿಟ್ಟು ಮತ್ತೆ ಒಂದು ಆ ಏನ್ ಹೇಳ್ತಾರಲ್ಲ, ಒಂದು ಡಮ್ಮಿಯಾಗಿ ಕಾಣುವಂತಹ ಒಂದು ಚುನಾವಣಾ ಆಯೋಗನ ರಚನೆ ಮಾಡ್ತಾರೆ. ಇದು ಹಿಂದಿನ ಇದಕ್ಕೊಂದು ಹಿನ್ನೆಲೆ ಈ ರೀತಿಯಾಗಿ ಹಿನ್ನೆಲೆ ಆಗಿದೆ, ಹಿನ್ನೆಲೆ ಇರೋದಕ್ಕೂ ನಾವು ನೋಡ್ತಾ ಇದ್ದೀವಿ. ಮತ್ತು ಈಗ ಅದರ ವಿಚಾರಣೆ ನಡೀತಾ ಇದೆ. ವಿಚಾರಣೆ ನಂತರ ಯಾವ ಹಂತಕ್ಕೆ ಹೋಗುತ್ತೆ ಅಂತ ನಮ್ಗೆ ಗೊತ್ತಿಲ್ಲ. ಆದ್ರೆ ಯಾವುದೇ ರೀತಿಯಲ್ಲಿ ವಿಚಾರಣೆ ನಡೆದ್ರು ಸಹ ನಾವು ಮತ್ತೆ ಮತ್ತೆ ನಾವು ಪ್ರಶ್ನೆ ಮಾಡ್ಬೇಕಾಗಿದ್ದು ಮತ್ತೆ ನಾವು ನಾವು ಹಕ್ಕೊತ್ತಾಯ ಮಾಡ್ಬೇಕಾಗಿರುವಂತದ್ದು ಚುನಾವಣಾ ಆಯೋಗಕ್ಕೆ ಸಂಪೂರ್ಣ ಸ್ವಾಯತ್ತತೆ ಕೊಡ್ಬೇಕಾಗತ್ತೆ. ಅದು ರಾಜಕೀಯ ಪ್ರೇರಿತ ರಾಜಕೀಯ ಹಿನ್ನೆಲೆಯ ನೇಮಕಾತಿಗಳನ್ನ ಮಾಡುವಂತಿಲ್ಲ, ಆಯುಕ್ತರನ್ನು ರಾಜಕೀಯ ಹಿನ್ನೆಲೆಯಲ್ಲಿ ಹಿನ್ನೆಲೆಯ ಆಯುಕ್ತರಿಗೆ ನೇಮಕಾತಿ ಮಾಡುವಂತಿಲ್ಲ. ಮತ್ತು ಬಹಳ ಮುಖ್ಯವಾಗಿ ಚುನಾವಣಾ ಆಯುಕ್ತರ ನೇಮಕಾತಿಯಲ್ಲಿ ಸಹ ನೇಮಕಾತಿಯ ಮಾಡುವಂತಹ ಸಮಿತಿಯಲ್ಲಿ ಪ್ರಧಾನಮಂತ್ರಿಗಳ ಜೊತೆ ಜೊತೆಗೆ ಮುಖ್ಯ ಚುನಾವಣಾ ಮುಖ್ಯ ಮುಖ್ಯ ನ್ಯಾಯಮೂರ್ತಿಗಳು, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು, ವಿರೋಧ ಪಕ್ಷದ ಆ ವಿರೋಧ ಪಕ್ಷದ ನಾಯಕರು, ಜೊತೆ ಜೊತೆಗೆ ರಾಜ್ಯಸಭಾ ರಾಜ್ಯಸಭಾ ವಿರೋಧ ಪಕ್ಷದ ನಾಯಕರು ಅಥವಾ ಸ್ಪೀಕರ್, ಈ ರೀತಿಯಾಗಿ ಅನೇಕ ಸದಸ್ಯರನ್ನು ಒಳಗೊಳ್ಳುವಂತಹ ಸಮಿತಿಯನ್ನ ನೇಮಕಾತಿ ಮಾಡಿದ್ರೆ ಮಾತ್ರ ಕನಿಷ್ಠ ಒಂದು ವಿಶ್ವಾಸಾರ್ಹತೆ, ಒಂದು ನಿಷ್ಪಕ್ಷಪಾತ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ರೆ ಈಗಿರುವಂತೆ ಪ್ರಧಾನಮಂತ್ರಿ, ವಿರೋಧ ಪಕ್ಷದ ನಾಯಕರು ಮತ್ತು ಪ್ರಧಾನಮಂತ್ರಿ ನಾಮನಿರ್ದೇಶನ ಮಾಡಿದಂತಹ ಕ್ಯಾಬಿನೆಟ್ ದರ್ಜೆ ಸಚಿವರನ್ನ ಒಳಗೊಂಡಂತ ಸಮಿತಿ ಮುಂದುವರೆದ್ರೆ ಇದೇ ರೀತಿ ತಮಗೆ ಬೇಕಾದ ತಮ್ಮ ಏಜೆನ್ಸಿ ಆಗುವಂತಹ, ತಮ್ಮ ಸರ್ಕಾರದ ವಕ್ತಾರರಾಗುವಂತಹ, ತಮ್ಮ ಸರ್ಕಾರಕ್ಕೆ ಅನುಕೂಲ ಮಾಡಿಕೊಡುವಂತಹ ಚುನಾವಣಾ ಆಯೋಗವನ್ನೇ ರಚನೆ ಮಾಡ್ತಾ ಹೋಗ್ತಾರೆ. ಮರಳಿ ಭಾರತದಲ್ಲಿ ಚುನಾವಣೆ ಎನ್ನುವಂತದ್ದು ವಿಶ್ವಾಸಾರ್ಹತೆ ಕಳ್ಕೊಳ್ಳುತ್ತೆ, ನಕಲಿ ಮತದಾನಗಳಾಗ್ತವೆ. ನಕಲಿ ಮತದಾನ ಮೂಲಕ ಸೋಲ್ಸು ಸೋಲಬೇಕಾದಂತ ಅಭ್ಯರ್ಥಿಗಳು ಗೆಲುವು ಗೆಲುವು ಪಡ್ಕೊಳ್ತಾರೆ ಮತ್ತು ಇಡೀ ಪ್ರಜಾಪ್ರಭುತ್ವ ವ್ಯವಸ್ಥೆ ಕುಸಿದೋಗುತ್ತೆ, ಸಂವಿಧಾನ ವಿರೋಧಿಯಾಗಿ ನಡೆಯಾಗುತ್ತೆ ಮತ್ತು ಇದು ಅಣಕದಂತೆ ಕಾಣುತ್ತೆ. ಈ ಹಿನ್ನೆಲೆಯಲ್ಲಿ ನಾಗರಿಕ ಸಮಾಜ ಈ ಕುರಿತು ಮತ್ತೆ ಮತ್ತೆ ಹೆಚ್ಚಿಗೆ ಚರ್ಚೆ ಮತ್ತು ಇಂಟರ್ಫಿಯರೆನ್ಸ್ ಮಾಡ್ಬೇಕಂತ ನಾನು ಈ ಮೂಲಕ ಹೇಳಕ್ ಇಷ್ಟಪಡ್ತೀನಿ. ನಮಸ್ಕಾರ.